ತನ್ನ 45 ವರ್ಷಗಳ ಹಳೆಯ ಮನೆಯನ್ನು ಅಕ್ರಮವಾಗಿ ದಾಯಾದಿಗಳು ತನ್ನ ಗಮನಕ್ಕೆ ತಾರದೆ ಮಾರಾಟ ಮಾಡಿದ್ದಾರೆ ಎಂದು ಅರಕಲಗೂಡು ತಾಲೂಕಿನ ರಂಗನಾಥಪುರ ಹೋಬಳಿ ಹಂಪಾಪುರ ಗ್ರಾಮದ ಲಕ್ಕೇಗೌಡ ಆರೋಪಿಸಿದ್ದಾರೆ.
ಮೈಸೂರಿನಲ್ಲಿರೋದು. ನಮ್ಮ ತಂದೆ ತಾಯಿಗಳು ಅವಿದ್ಯಾವಂತರು. ನಮ್ಮ ಜಂಟಿ ಆಸ್ತಿಯನ್ನ ತೆಗೆದ್ಬಿಟ್ಟು ಸಿಂಗಲ್ ಪಾಣಿಗೆ ಕುಂಡ್ರಿಸಿ, ನಮ್ಮ ತಂದೆ ತಾಯಿಗಳು ಏನು ಗೊತ್ತಿಲ್ಲ, ಮನೆಯನ್ನು ಕಟ್ಬಿಟ್ಟವ್ರೆ.
ನಗರದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಗ್ರಾಮದಲ್ಲಿ ಕಳೆದ ನಾವು 50 ವರ್ಷಗಳಿಂದ ವಾಸವಿದ್ದು ನಮ್ಮ ಸಹೋದರರು ನನ್ನ ಗಮನಕ್ಕೆ ತಾರದೆ ಅಕ್ರಮವಾಗಿ ಮಾರಾಟ ಮಾಡಿದ್ದಾರೆ ಎಂದು ದೂರಿದರು. ಮನೆಯು ಸೇರಿದಂತೆ 31 ಗುಂಟೆ ಜಮೀನನ್ನ ತನ್ನ ಸಹೋದರರು ಮಾರಾಟ ಮಾಡಿದ್ದು ಕೂಡಲೇ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಈ ಬಗ್ಗೆ ಗಮನಹರಿಸಿ ನಮಗೆ ನ್ಯಾಯ ಒದಗಿಸಬೇಕು ಎಂದು ಮನವಿ ಮಾಡಿದರು. ಪಿತಾರ್ಜಿತ ಆಸ್ತಿ ಆಗಿದ್ರೂ ಇರುವ ಸಹೋದರರ ಪೈಕಿ ನಮಗೆ ಅನ್ಯಾಯ ಆಗಿದೆ. ಮನೆ ಮಾರಾಟಕ್ಕೂ ಮುನ್ನ ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡಿದ್ದಾರೆ. ಆದುದರಿಂದ ನನಗೆ ಆಧಾರ ಆಗಿರುವ ಮನೆಯನ್ನ ವಾಪಸ್ ಕೊಡಿಸಬೇಕು ಎಂದರು. ಮನೆಯನ್ನ ವಾಪಸ್ ಕೇಳಲು ಹೋದ್ರೆ ಖರೀದಿ ಮಾಡುವವರು ನಮ್ಮ ಮೇಲೆ ಹಲ್ಲೆ ಮಾಡಲು ಮುಂದಾಗಿದ್ದಾರೆ. ಆದುದರಿಂದ ಪೊಲೀಸ್ ಇಲಾಖೆಯ ವತಿಯಿಂದಲೂ ನಮಗೆ ರಕ್ಷಣೆ ಅಗತ್ಯವಾಗಿದೆ ಎಂದರು.
ಮನೆಯನ್ನ ಫೋಟೋ ಹಾಕಿದ್ರಿ. 45 ವರ್ಷದ ಮನೆಯನ್ನ ಮಾರಾಟ ಮಾಡಿದ್ದಾರೆ. ಆ ಮಾರಾಟ ಮಾಡಿದನು ನಾನು ತಕೊಂಡಿದ್ದೀನಿ, ಮನೆ ಖಾಲಿ ಮಾಡಿ ಅಂತ ಬಂದ. ಅವ್ನು ಖಾಲಿ ಮಾಡಿ ನಾನು ಅವನಾಗಿ ತಕೊಳ್ಳಿ ಕೋರ್ಟಲ್ಲಿ ಅದೇ ಅಂತಂದ್ರೆ ನಾನು ಬರ್ಕೊಡ್ದೆ. ಅಲ್ಲಿ ಮನೆ ಖಾಲಿ ಮಾಡಿ ಅಂದ್ಬಿಟ್ಟು ನನ್ನ ಹೆಂಡತಿಯ ನೋಡಿ ಅಲ್ಲಿ ನೂಕ ಅವ್ರಿಗೆ ಕ್ಯಾಬ್ ಹಾಕ್ತೀನಿ. ನನ್ನ ಹೆಂಡತಿಗೆ 68 ವರ್ಷ, ಬೆತ್ತೆ ಮಾಡಿ ಅದ್ರೊಳಗೆ ನೂಕ್ತೀನಿ ಅಂದ್ಬಿಟ್ಟು ಇದು ಮಾಡಿದ್ರೆ ಫೋಟೋವನ್ನ ಇಲ್ಲಿ ಹಾಕಿದ್ದೀನಿ. ಅದು ಒಂದು. ಇದು ನಾನು ನನ್ನ ಆಸ್ತಿಯನ್ನು ಉಳಿಸಬೇಡ, ನನ್ನ ಹಕ್ಕನ್ನು ನಾನು ಕೇಳಬಾರ್ದ ಒಂದು. ಎರಡನೇದಾಗಿ ಸಾಮಾಜಿಕ ನ್ಯಾಯ.
ಒಂದೇ ಒಂದೇ ಕೇಳಿ ಫಸ್ಟ್, ಒಂದೇ ಹೇಳಿ, ನೀವು ಎರಡನೇದು ಹೋಗಿ.
ಒಂದು ಆಸ್ತಿಯನ್ನ ಇಲ್ಲಿ ECL ತಂದಿದ್ವಿ. 5 ವರ್ಷದಲ್ಲಿ 5 ಸತಿ ರಿಜಿಸ್ಟರ್ ಮಾಡ್ಯಾರ.
ಯಾವ
ಹಂಪಾಪುರ ಅಂತ ರಾಮನಾಥಪುರದ ಬಳಿ ಇಲ್ಲಿ ECL ಕೊಡಿ ಸರ್. ಇಲ್ಲಿ
ಅದ್ರೊಳಗಡೆ ಆ ಮನೆ ಒಳಗಡೆ ಎಷ್ಟು ವರ್ಷದಿಂದ ವಾಸ ಇದ್ದಾನೆ?
HL Ravindra Prasad ಅಂತ ಅವರು ಬೇರೆಯವ್ರಿಗೆ ರಿಜಿಸ್ಟರ್ ಮಾಡ್ತಾರೆ. ಇದು ಈ HL Ravindra Prasad Arakalagudu ತಾಲೂಕಿನ ಕುರುಬರ ಸಂಘದ ಅಧ್ಯಕ್ಷ. ಇವನು ಒಬ್ಬ ಡೆಪ್ಟಿ ಡೈರೆಕ್ಟರ್, ಕುರುಬರ ಸಂಘಕ್ಕೆ ಅಧ್ಯಕ್ಷ ಆಗಿ ಬರೋದಿಲ್ಲ, ಅದು ಹೇಗಾದ ಅನ್ನೋದು ಪ್ರಶ್ನೆ. ಇನ್ನೊಂದು ಎರಡನೇದಾಗಿ ಇವರು ಮಾವ ಭೀಷ್ಮಾಮುಂಡ ಪ್ರಶಸ್ತಿ ವಿಜೇತ. ಈ ಭೀಷ್ಮಾಮುಂಡ ಪ್ರಶಸ್ತಿ ತೆಗೆದುಕೊಟ್ಟರು ಆದಿವಾಸಿ ಜನಗಳಿಗೆ. ಬಿರ್ಸಾ ಮುಂಡಾ ಅವರು ಸ್ವತಂತ್ರಕ್ಕೋಸ್ಕರ ಹೋರಾಡಿದ 25 ವರ್ಷಕ್ಕೆ ಅವ್ರನ್ನ ಬ್ರಿಟಿಷರು ಜೈಲಿಗೆ ಹಾಕಿದ್ರು, ಅವರಿಗೆ ಕೊಡ್ತಕ್ಕಂಥ ಪ್ರಶಸ್ತಿ. ಇವರು ಕೇರಳದವರು ಹೇಗೆ ಬಿರ್ಸಾ ಮುಂಡಾ ಪ್ರಶಸ್ತಿಯನ್ನು ಹೆಂಗ್ ಕೊಡಕ್ ಬರ್ತದೆ? ಇದು ರಾಜಕೀಯ ಇದು ಮಾಡಿ ಇಲ್ಲಿ ನೋಡಿ, ರಾಷ್ಟ್ರಪತಿಗಳಿಂದ ವೆಂಕಯ್ಯ ಇಲ್ಲಿ ಪರಿಸರ ಮಾಲಿನ್ಯ, ಬಸವಣ್ಣನ.